Good morning, welcome back to my YouTube channel Rakshi Tulu ಟಾಕ್ಸ್ಗೆ ಮಾತ್ರೆಗಳ ಸೊಲ್ಮೆಲು. ಇನಿ ಯಾನ ವೆಡ್ನೆಸ್ಡೇ ವ್ಲಾಗ್ನ ಮಲ್ತೊಂದುಲ್ಲ. ಇನಿ ಏನು ಲಾಗ್ ಮಲ್ಪುನಂದು ಗೊತ್ತಾಯಿಜಿ. ಸೊ ಅಂಚನೆ ರ್ಯಾಂಡಮ್ ಅದೊಂಜಿ ಲಾಗ್ ಮಲ್ಪಕ ಪಂದ್ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಆ್ಯಂಡ್ ಅಂಚನೆ ಹೇರ್ ಕಟ್ಟದಲ್ಲಿ ಶೋಕ್ ಆತನೆ ನಿನಿ ಹಿಂಗೆ ಶೋಕ್ ತೋಜುನತೆ ಇಂಚ ಯಾನ್ ಒಂಜೇ ಲೆಕ್ಕ ಕಟ್ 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 ಕಟ್ಟದು ಯಾನೆ ಬೋರ್ ಮಲ್ತೊಂದಿನಾತೆ. ಹಿಂಗೆ ಸ್ಟೈಲ್ ಸ್ಟೈಲ್ ಕಟ್ಟುನ ಪೊರ್ಲು ತೋಜುಂಡು. ಎಂಕೆ ಒಂತೆ ಉದಾಸೀನ ಕಟ್ರೆಗಾತೆ ಅಂಚಂತ. ಈನ ತಿಂಡಿ ಮಲ್ತೆ ಇಂಚಿನ ಅಂಡ ಕತೆ ಕಾಂಡೆದ ಒಂಚೂರು ಕ್ಲಿಪ್ಪಿಂಗ್ಸ್ ಉಂಡು, ಅವೆನ್ ತೂದು ಬಲೆ, ಓಕೆನಾ? ಗುಡ್ ಮಾರ್ನಿಂಗ್ ಮಾತೆರಿಗ್ಲಾ. ಕಾಂಡೆ ಲಕ್ಕದು ಈನ ತಿಂಡಿ ಮಲ್ಪುನ ಪಂದೇ ಎಂಕಲ್ನ ಮ್ಯಾರಿಡ್ ಪರ್ಸನ್ ನಕಲ್ನ ಒಂಜಿ ಮಲ್ಲ ಮಂಡೆ ವೆಚ್ಚ ಅಂದತ್ತ. ಅಂದಂದಾಂಡ ಕಮೆಂಟ್ ಬಾಕ್ಸ್ಡ್ ಕಮೆಂಟ್ ಮಲ್ಪುಲೆ. ದಿನಕ್ಕೊಂಜಿ ತಿಂಡಿ ಮಲ್ಪೊಡು, ಮಂಡೆ ಬೆಚ್ಚ ಆಪುಂಡು, ಈನ ತಿಂಡಿ ಮಲ್ಪುನು ಪಂದ್. ಅಂಚನೆ ಮಸ್ತ್ ಸಮಯ ಆದಿತ್ತುಂಡು ಪುಂಡಿ ಮಲ್ಪಂದೆ. ಮೊರಣಿ ಲಾಸ್ಟ್ ಮಲ್ತಿತ್ತೆ ಪುಂಡಿ, ಅವು ಆಯಿ ಬೊಕ್ಕ ಮಲ್ದಿತ್ತಿಜಾಂಡ್. ಮೇರೆಗ್ ಬಲಸರೆ ಇತ್ತುಂಡತ ಅವು ಲಾಸ್ಟ್, ಅವೆಡ್ ಬೊಕ್ಕ ಮಲ್ದಿಜಿ. ಐಕ್ ಇನಿ ಮಲ್ಪುಗ ಪಂದ್ ಕಾಂಡೆನೆ ಹಠ ಕಟ್ಟುದು ಬೇಗ ಲಕ್ಕುದೆ. ಯಾನ್ ನೆಟೆ ಬೊಲಂತೆ ಅರಿನ್ ರಾತ್ರೆನೆ ನೆನೆಪದ್ ದೀದಿತ್ತೆ. ಐಡ್ ಬೊಕ್ಕ ನೆಕ್ಸ್ಟ್ ನೆಟೆ ಯಾನ್ ಪುಂಡಿಗ್ ತೊಂದ್ರುಗು ದೀಯೆ ಬೆಚ್ಚಗ್. ದಾಯೆ ಪಂಡ 8 ಗಂಟೆ 7:45 ಉಲಯಿ ತಿಂಡಿ ಆವೊಡು ಮೊಕ್ಲೆಗ್ ಪೂರ ಜನಕ್ಲ ಪೋರೆ. ಅಂಚಾದ್ ಯಾನ್ ಮೂಲು ಕಡೆಯೊಂದಿಪ್ಪುನಗ ಅಂಚಿ ತೊಂದ್ರೆ ಬೆಚ್ಚ ಆವೊಂದಿಪ್ಪುಂಡತ್ತ ನೀರು ಮಾತ, ಬೊಕ್ಕ ಬೇಗ ಬೇಗ ಬೇಯ್ಪಾವರೆ ಈಸಿ ಆಪುಂಡು. ಅಂಚಾದ್ ಬೊಕ್ಕ ಯಾನ್ ತೊಂದ್ರೆ ದೀದ್ ನೀರು ದೀದ್ ಅವು ಬೆಚ್ಚ ಆನಗ ನಲ್ಲ ಲೇಟ್ ಆಪುಂಡು. ಐಕೋಸ್ಕರ ಫಸ್ಟಿಗೆ ಬೆಚ್ಚ ಮಲ್ಪರೆ ದೀಂಡ ರಗಳೆ ಇಜ್ಜತ. ಅಂಚ ನೆಕ್ಸ್ಟ್ ಮೂಲು ಅವೆನ್ ಕಡೆದ್ ಈ ಕನ್ಸಿಸ್ಟೆನ್ಸಿಗ್ ಕನವೊಡು. ದಾದ ಪಂಡ ಯಾನೊಂಚೂರು ಮದತೆ ಪೋತುಂಡು. ಯಾನ್ ಏಪಲ ನೀರು ದೋಸೆಗ್ ಅಂಚನೆ ಕಡೆಯುನತ, ಅಂಚಾದ್ ಒಂಚೂರು ಜಾಸ್ತಿ ನೀರು ಪಾಡ್ಯೆ. ನಿಕುಲು ಕಡೆನಗ ಒಂಚೂರು ಚೂರು ಗಟ್ಟಿಯಾದ್ ಕಡೆಲೆ, ಮಸ್ತ್ ನೀರು ಆತಿಜೆನ್ನ ಚೂರು ಗಟ್ಟಿಯಾದ್ ಕಡೆಲೆ. ಕೆಲವು ಜನಕ್ಕೆ ಇಂಚಲ ಇಷ್ಟ ಆಪುಂಡು ಮಸ್ತ್ ತೆಳುವಾದ್, ಅಂಚ ಮಲ್ಪುನಕುಲು ಅಂಚಲ ಮಲ್ಪೊಲಿ. ನೆಕ್ಸ್ಟ್ ಕರಿಬೇವು ಇತ್ತಿಜಿ ಎಂಕ್, ಏಪಲ ನೈಟೆ ಕನವೊಂದಿಪ್ಪುವೆ ಒರೊರ, ಇನಿ ನೆನಪಾತಿಜಿ. ಅಂಚಾದ್ ಕಾಂಡೆನೆ ಪೋದಿತ್ತೆ ಲೈಟ್ ಪಾಡೊಂದು ಕರಿಬೇವು ಪಿಜೊಂಬರೆಗ್. ಬೊಕ್ಕ ಪೋದು ಬಸತ್ತೆ. ಮೂಲು ಮಾಮಿ ಅಂತೂ ಬೇಗ ರೆಡಿ ಆತೆರ್ ಒಂಜಿ ಆಜರೆ ಪೊರ್ತುಗು. ಐಡ್ ಬೊಕ್ಕ ನೆಕ್ಸ್ಟ್ ನೆಟೆ ಸಾಸಿಮೆ, ಉರ್ದು, ಕರಿಬೇವು, ಅಂಚನೆ ಉಂದುಂಡತ್ತ ರೆಡ್ ಚಿಲ್ಲಿ ಅವೆನ್ ಪಾಡ್ದ್ ಲಾಯ್ಕ್ ಮಂತುದು ಒಗ್ಗರಣೆ ಕೊರೊಡು ಒಂಜಿ ಇಂಚಿತ್ತಿನ ಬಾಣಲೆಗ್. ದಾಯೆಗ್ ಪಂಡ ಪುಂಡಿಗ್ ಲಾಯ್ಕ್ ಟೇಸ್ಟ್ ಕೊರ್ಪಿನ ಐತ ಒಗ್ಗರಣೆ. ಅಂಚಾದ್ ಇಂಚ ಲಾಯ್ಕ್ ಮಂತುದು ಐತೊಟ್ಟುಗು ಮಿಕ್ಸ್ ಮಲ್ಪುಲೆ. ಮಿಕ್ಸ್ ಮಲ್ತುದು ಅವೆನ್ ಮಿಕ್ಸ್ ಮಲ್ತೊಂದಿಪ್ಪೊಡು. ಅವೆನ್ ಅಂಚನೆ ಬುಡ್ರ ಬಲ್ಲಿ, ದಾಯೆ ಪಂಡ ತಿರ್ತ್ ಅಡಿಕ್ ಕಂಚುಂಡು. ಅಂಚಾದ್ ಇಂಚ ಕಂಟಿನ್ಯೂಸ್ ಆದ್ ಮಿಕ್ಸ್ ಮಲ್ತೊಂದಿಪ್ಪೊಡು ಕೈಟ್.
ಯಾನ್ ಪಂಡ ಮೂಲು ದಿಕ್ಕೆಲಡ್ ಮಲ್ತೊಂದುಲ್ಲೆ ಅಂಚಾದ್ ಮಿಕ್ಸ್ ಮಲ್ತೊಂದಿಪ್ಪೊಡು ಜಾಸ್ತಿ. ಬೊಕ ಈ ಕನ್ಸಿಸ್ಟೆನ್ಸಿಗ್ ಬರ್ಪುಂಡು ಅವು. ಐಡ್ ಬೊಕ ನೆಕ್ಸ್ಟ್ ಉಂದೆನ್ ಉಂಡತ ಬೆಚ್ಚ ಬೆಚ್ಚ ಇಪ್ಪುನಗನೆ ಕೈಟ್ ಉಂಡೆ ಕಟ್ಟೊಡು, ಇಜಿಂಡ ಅವು ಗಟ್ಟಿಯಾದ್ ಪೋಪುಂಡು. ನೆಕ್ಸ್ಟ್ ಒಂಜಿ ಏನೈಟಂಡಲ ಒಂಜಿ ಲೋಟಡ್ ಆವಡ್ ಅಥವಾ ಒಂಜಿ ಬುತ್ತಿದ ಉಂದೆಟ್ ಆವಡ್ ಒಂಚೂರು ನೀರು ಪತೊಂದುಂಡತ ಒಂಜೊಂಜಿ ಚೂರು ಒಂಜಿ ಪುಂಡಿ ಆಯಿ ಬೊಕ್ಕ ನೀರುಗ್ ಮುರ್ಕಾದ್ ಇಂಚ ರೌಂಡ್ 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 ಮಲ್ಪೊಡು. ಈಸಿ, ದಾಲ ಬಂಗ ಇಜ್ಜಿ. ಏತ್ ಪೊರ್ತು ಏತ್ ಬೇಗ ಮಲ್ಪೊಲಿ ಪಂಡ ಪುಂಡಿನ್. ಯಾನೊಂಜಿ ಆಜರೆಕ್ ಮಲ್ಪರೆ ಕುಲ್ಲಿಯೆ. 7 ಗಂಟೆದುಲಯಿ 7:15 ದುಲಯಿ ಎನ್ನ ಪುಂಡಿ ಮುಗಿಪಾದಾತುಂಡು. ಅಂಚಾದ್ ಆತ್ ಟೈಮ್ಲ ಬೊರ್ಚಿ, ಬೇಗನೆ ಮಲ್ಪೊಲಿ ನನಲ. ಐಡ್ ಬೊಕ್ಕ ಒಂಜೊಂಜಿ ಪುಂಡಿನ್ ತೊಂದುರುಗು ದೀವೊಂದುಲ್ಲೆ. ದಾಸ್ತಿ ಯಾನ್ ಪುಂಡಿ ಮಲ್ದಿಜಿ, ಪಾಡ್ದನನೆ ಒಂಚೂರು ಕಮ್ಮಿ ಆತುಂಡು ಯಾನ್ ಈ ಸರಿ ಅರಿ. ಅಂಚಾದ್ ನಿಕ್ಲೆಗ್ ಇಲ್ಲಡ್ ಜಾಸ್ತಿ ಜನ ಇತ್ತುಂಡ ನಿಕ್ಲೆಗ್ ಇಲ್ಲಡ್ ಏತ್ ಜನ ಉಲ್ಲೆರ್ ಐತ ಮಟ್ಟ್ಗ್ ನಿಕುಲು ಅರಿ ರಾತ್ರೆನೆ ನೆನೆಸ್ ದೀಲೆ. ಯಾನ್ ಏಪಲ ಜಾಸ್ತಿ ಮಲ್ಪುವೆ ಪುಂಡಿ, ಈ ಸರಿಯೇ ಕಮ್ಮಿ ಆತಿನಿ ಪಂಡ ದಾಯೆ ಪಂಡ ಜಾಸ್ತಿ ಮಲ್ತುಂಡ ನಮನ ಇಲ್ಲಡ್ ಕಾಂಡೆಡ್ದ್ ರಾತ್ರೆ ಮುಟ ತಿನೊಂದಿಪ್ಪುವೆರ್. ಅಂಚಾದ್ ಈ ಸರಿಯೇ ಎನ್ನ ಒಂತೆ ಕಡಿಮೆ ಆಯಿನ್ ಪಂಡ. ಬೊಕ ಇಂದೆನ್ ತೂನಗ ಉಂಡತ ಎನ್ನ ಅಮ್ಮನ ನೆನಪಾಪುಂಡು ಎಂಕ್. ದಾಯೆ ಪಂಡ ಅಮ್ಮ ಪ್ರತಿ ಸರಿ ಪುಂಡಿ ಮಲ್ಪುನಗಲ ಉಂಡತ ಲಾಸ್ಟ್ಗ್ ಅಡಿಕ್ ಬತ್ತುದಿಪ್ಪುಂಡತ ಇಂಚ ಕರ್ಂಚುದು ಪೋದಿಪ್ಪುಂಡತ ಅವೇನ್ ಎಂಕ್ಲೆಗೋಸ್ಕರ ದೆತ್ತ್ ದೀವೊಂದಿತ್ತೆರ್ ಒಂಜಿ ಬುತ್ತಿಡ್. ದಾಯೆ ಪಂಡ ಅವು ಮಸ್ತ್ ಟೇಸ್ಟಿ ಆದಿಪ್ಪುಂಡು. ಯಾನ್ ಮಲ್ದಿನ ಮೂಲ ಆತ್ ಕರ್ಂಚು ಪೋತುಜಿ, ಆಂಡ ಅಮ್ಮಗ್ ಯಾನ್ ಬೋಡುಂದೆ ಕರ್ಂಚಾಲೆ ಎಂಕ್ ಬೋಡವು ತಿನ್ರೆ ಪನೊಂದಿತ್ತೆ. ಆರ್ ಯಾನ್ ಲಕ್ಕುನ ಮುಟ್ಟ ಅವೆನ್ ಬುತ್ತಿಗ್ ದೆತ್ತುದು ದೀವೊಂದಿತ್ತೆರ್. ಆರ್ ದೀವಂದಿನಪಗ ಎಂಕ್ ಮಸ್ತ್ ಬೇಜಾರಾವೊಂದಿತ್ತುಂಡು.
ಪ್ರತಿ ಸರಿ ನೆಕ್ಸ್ಟ್ ಯಾನ್ ನೆಟೆ ಚಟ್ನಿಗ್ ರೆಡಿ ಮಲ್ತೊಂದುಲ್ಲೆ.
ಪುಂಡಿ ಮಲ್ಪುನಗ ಪ್ರತಿ ಸರಿ
ಮಿಕ್ಸಿಗ್ ಒಂಚೂರು ತಾರೆ ಪಾಡ್ದು ನೆಕ್ಸ್ಟ್ ಐಕ್ ಯಾನ್ ನೀರುಳ್ಳಿ, ಟೊಮೆಟೊ ಅಂಚನೆ ಕೊತ್ತಂಬರಿ ಸೊಪ್ಪು ಒಂತೆ, ಐಟ್ ಬೊಕ್ಕ ರೆಡ್ ಚಿಲ್ಲಿ ಇಪ್ಪುಂಡತ ಅವೆನ್ ಉಂದು ಮಲ್ತಿಪ್ಪೆರ್ ರೋಸ್ಟ್ ಮಲ್ತಿಪ್ಪುನ ರೆಡ್ ಚಿಲ್ಲಿ ಉಂದೆನ್ ಬೊಕ್ಕ ಶುಂಠಿ, ಬೆಳ್ಳುಳ್ಳಿ ಉಂದೆನ್ ಪೂರ ಪಾಡ್ದ್ ಚೂರು ಉಪ್ಪು ಬೊಕ್ಕ ಒಂಚೂರು ನೀರು ಈತ್ ಅವೆನ್ ಪಾಡ್ದ್ ಮಿಕ್ಸ್ ಮಲ್ಪೊಡು. ಏಪಲ ಯಾನ್ ಡಿಫ್ರೆಂಟ್ ಆಯಿನ ಚಟ್ನಿ ಮಲ್ದಿಜಿ ಈತನೇಟ, ಈ ಸರಿ ಟ್ರೈ ಮಲ್ಪುಗ ಪಂದ್ ಈ ಸರಿ ಟ್ರೈ ಮಲ್ದಿನಿ. ಸೂಪರ್ ಆತುಂಡು ಮಾತ್ರ ಟೇಸ್ಟ್. ಮೇರ್ಲ ಪನೊಂದಿತ್ತೆರ್ ಚಟ್ನಿ ಅಂತೂ ಸೂಪರ್ ಆತುಂಡು ಪಂದ್. ನಿಕುಲ್ಲ ಇಲ್ಲಡ್ ಟ್ರೈ ಮಲ್ಪುಲೆ, ಒಂಜೇ ಲೆಕ ಟ್ರೈ ಮಲ್ಪೊಡ್ಚಿ ಏಪೊಲ ಡಿಫ್ರೆಂಟ್ ಡಿಫ್ರೆಂಟ್ ಆಯಿನ ಅಂಚಿತ್ತಿನ ಚಟ್ನಿ ಮಲ್ಪರೆ ಇಲ್ಲಡ್ ತೂಲೆ. ಬೊಕ ಏಪಲ ವೈಟ್ ಚಟ್ನಿ ಏಪಲ ಪೂರ ಜನಲ ಮಲ್ತೊಂದಿಪ್ಪುವೆರ್, ಆಂಡ ಡಿಫ್ರೆಂಟ್ ಆದ್ ಮಲ್ಪುನನೆ ಒಂಜಿ ಖುಷಿ ಅತ ಅಂಚಾದ್. ನೆಕ್ಸ್ಟ್ ಚಾಕ್ ನೆಟೆ ಕಣ್ಣ ಚಾ ಮಾಮಿ ಮಲ್ತ್ ಪೋದಿತ್ತೆರ್, ಅರೆಗ್ ಕಣ್ಣ ಚಾ ಬೋಡು ಪಂದ್. ಐಕ್ ಬೊಕ ಪೇರ್ ಕಂತಿನ ಎರೆಗ್ಲ ಗೊತ್ತಿಜ್ಜಂಡ್, ಮೇರ್ ಬನ್ನಗನೆ ನೈಟ್ ಆದಿತ್ತ್ಂಡ್ ಅಂಚ ಪೇರ್ ಅಂಚನೆ ಒರಿದಿತ್ತ್ಂಡ್. ನೆಕ್ಸ್ಟ್ ಯಾನ್ ಅವೆಕ್ಕೆ ಕಣ್ಣ ಚಾಗ್ ಮಿಕ್ಸ್ ಮಲ್ತೆ.
ಅವಾಯಿ ಬೊಕ್ಕ ಚಾಕ್ ಮಾತ ದೀದ್.
ರೂಬೆ, ಹಾ ಸೋನಾ. ಮೀಪುನಾ? ಮೀಪುನಾ?
ಪುಂಡಿ is ready to taste. Open ಮಲ್ಪುಗ. ದಾದ ಬೆಚ್ಚಡ್ ದಾಲ ಪುಗೆಟ್ ದಾಲ ತೋಜೊಂದೇ ಇಜ್ಜಾಂಡ್. ಪುಂಡಿಗ್ ಸ್ಮೂತ್ ಆವೊಡು ಪಂದ ಮಲ್ಲ ಸೀಕ್ರೆಟ್ ದಾದ ಗೊತ್ತಾ? ಒಂದ್ ಜಾಸ್ತಿ ತಾರಾಯಿ ಪಾಡೊಡು, ಅಪಗ ಪುಂಡಿ ಮಸ್ತ್ ಮೆದು ಆಪುಂಡು. ಇನಿ ಯಾನ್ ಒಂತೆ ತಾರಾಯಿ ಕಮ್ಮಿ ಪಾಡ್ದೆ, ಅಂಚಾದ್ ಒಂಚೂರು ಗಟ್ಟಿ ಆತುಂಡು ಎಂಕ್. ಎನ್ನ ಅಮ್ಮ ಪಂದ್ ಕೊರ್ನ ಸೀಕ್ರೆಟ್ ಅವು. ಪುಂಡಿಗ್ ಏಪಲ ತಾರಾಯಿ ಜಾಸ್ತಿ ಪಾಡೊಡು. ಒಂಜಿ ಫುಲ್ಲು ತಾರಾಯಿ ಪಾಡ್ಂಡ ಮಸ್ತ್ ಮೆದು ಆಪುಂಡು. ಇಲ್ಲಡ್ಲ ಒಂತೆ ಕೇನೊಂದಿತ್ತೆರ್, ಕಾಂಡೆ ಬೆಚ್ಚ ಬೆಚ್ಚ ತಿನ್ನಗ ಲಾಯ್ಕ್ ಇತ್ತುಂಡು. ಐಡ್ ಬೊಕ್ಕ ಒಂತೆ ಗಟ್ಟಿ ಗಟ್ಟಿ ಆವೊಂದು ಬತ್ತುಂಡು ಬಯ್ಯ ಪೊರ್ತುಗು. ಮೇರ್ ಮೂಲು ಗಮ್ಮತ್ ಮಂತೊಂದಿತ್ತೆರ್ ಆರ್ನ ವಿಡಿಯೋ ಮಲ್ಪುವೆ ಪಂದ್.
ಮಿದಾಡ ಚಳಿ ಆಪುಂಡ ಬಾರಿ ಪೊರ್ಲಾತಿನಿ ಸರಿ ಕಟಿಂಗ್ ತುಗ ಅಂದ್ ಪಿರಡ್ದಲ ಬಾರಿ. ತಿನ.
ನೆಕ್ಸ್ಟ್ ಅವಾಯಿ ಬೊಕ್ಕ ಅರೆಗ್ಲ ತಿಂಡಿ ತಿನ್ರ ಕೊರಿಯೆ. ಅರೆಗ್ ಚಟ್ನಿ ಅಂತೂ ಮಸ್ತ್ ಶೋಕ್ ಆತುಂಡುಗೆ. ನೆಕ್ಸ್ಟ್ ನೆಟೆ ನಮ್ಮ ರಡ್ಡ್ ಜನ ಕುತೊಂದು ಪಾತೆರೊಂದಿತ್ತ ಗಮ್ಮತ್ಗ್. ಎನ್ನಲ ಒಂತೆ ಬೇಲೆ ಮುಗ್ಗಿಂಡ್, ಒಂತೆ ಸುಸ್ತಾಂಡ್. ಅಂಚ ಮೇರ್ ಚಾ ಪರೊಂದಿತ್ತೆರ್, ತಿಂಡಿ ತಿನೊಂದಿಪ್ಪುನಗ ಒಂತೆ ಪಾತೆರುವೆ ಅರೆಡ. ದಾಯೆ ಪಂಡ ಬೊಕ್ಕ ಆರ್ ಬೇಲೆ ಪೋಪುನಾರ್ ಬಯ್ಯಗೆ ಬರ್ಪುನು. ಅಂಚಾದ್ ಒಂತೆ ಪೊರ್ತು ಆರ್ನೊಟ್ಟುಗು ಟೈಮ್ ಸ್ಪೆಂಡ್ ಮಲ್ಪುವೆ. ನೆಕ್ಸ್ಟ್ ಆರ್ ಪಿದಡುವೆರತ, ಅಂಚಾದ್ ಇಂಚನೆ ಗಮ್ಮತ್ ಮೊಬೈಲ್ ತೂದು ಪಾತೆರೊಂದಿತ್ತ. ನೆಕ್ಸ್ಟ್ ಅವು ಆಯಿ ಬೊಕ್ಕ ಎನ್ನ ತಿಂಡಿ ತಿನ್ಪುನ ಟರ್ನ್ ಬತ್ತುಂಡು. ಯಾನ್ ತಿಂಡಿ ತಿನ್ಪುನಗ ಒರೊರ ಎಡ್ಮರೆ ಆಪುಂಡು, ಒರೊರ 9 ಗಂಟೆ ಆಪುಂಡು, ಒರೊರ 9:30 ಆಪುಂಡು. ಪಂಡ ಎನ್ನ ಬೇಲೆ ಏಪ ಮುಗಿಯುಂಡು ಐತ ಲೆಕ್ಕಡ್. ಒರೊರ ಜೋರು ಬಡ ಅಂದಾಂಡ ಬೇಗನೆ ಬೇಲೆ ಮುಗಿಪಾದ್ ಬೇಗನೆ ತಿಂಡಿ ತಿನ್ಪೆ ಅಂಚ. ನೆಕ್ಸ್ಟ್ ಯಾನ್ ತಿಂಡಿ ತಿನ್ಪುನಗ ರೂಬಿಲ ಸೋನುಲ ಎನ್ನ ಮೋನೆ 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 ತೂವೊಂದಿಪ್ಪುವೆರ್. ಅಂಚಾದ್ ಅಕ್ಲೆಗ್ಲ ಒಂತು ಒಂಜಿ ರಡ್ಡ್ ಪಾಡೊಂದಿಪ್ಪೆ ಅಲ್ಲೇ ಕುತೊಂದು ಕುತೊಂದು. ಬೊಕ್ಕ ತೂನಗ ಬೇಜಾರಾಪುಂಡು, ಪಾಪ ಅಕುಲ್ಲ ಪ್ರಾಣಿಲತ, ಅಕ್ಲೆಗ್ ಏರುಲ್ಲೆರ್, ನಮನೆ ಪಾಡೊಡತ ಅರ್ಥ ಮಲ್ತೊಂದು ಪನೊಂದು.
ತರ ಎಂಚ ಇತ್ತುಂಡು? ಯಾನ್ ಇನಿ ಕಾಂಡೆ ತಿನ್ನಿಕ್ ಪುಂಡಿ ಮಲ್ದಿನಿ. ಸೊ ಮಸ್ತ್ ಆಲ್ಮೋಸ್ಟ್ ಇಷ್ಟ ಮಲ್ಪೆರ್ ಪುಂಡಿ. ಆಂಡ ಒರ ಒರ ಮಲ್ಪೊಡು ಪಂದ್ ಎನ್ನುನು. ಒಂಜಿ ಐಟಮ್ ಇಪ್ಪುನಗ ಬೊಕ್ಕೊಂಜಿ ಐಟಮ್ ಇಪ್ಪುಜಿ, ಅಂಚ ಆಪುಂಡು. ತಾರಾಯಿಕ್ ತಾರಾಯಿ ಪಾಡ್ದ್ ಮಲ್ಪರೆ ಯಾನ್ ಕಾತೊಂದಿಪ್ಪೆ. ದಾಯೆ ಪಂಡ ತಾರಾಯಿ ಪಾಡ್ಂಡ ಮಸ್ತ್ ಸ್ಮೂತ್ ಆಪುಂಡು ಪುಂಡಿ. ಅಂಚಾದ್ ಮೂಲು ತೂಲೆ, ವೀಡಿಯೋನೆ ಮಲ್ಪರೆ ಬುಡ್ಪುಜೊಲು. ಅಂಚಾದ್ ಮಲ್ತೊಂದುಲ್ಲೆ. ನೆಕ್ಸ್ಟ್ ಕೋಡೆ ಒಂಜಿ ಯಾನ್ ನಿಕ್ಲೆಗ್ ವ್ಲಾಗ್ ಮಲ್ಪೊಡು ಪಂದ್ ಇಂದಿತ್ತೆ. ದಾದ ಪಂಡ ಬ್ಯಾಗ್ ಎಂಚ ಪ್ರಿಪೇರ್ ಮಲ್ಪುನ ಪಣೊಂದು. ಅಂಚಾದ್ ಅವು ವ್ಲಾಗ್ ಅರ್ಧಡೆ ಕೋಡೆ ಫ್ಲಾಪ್ ಆಂಡ್. ದಾಯೆ ಪಂಡ ಎಂಕ್ ಕೆಲವು ಐಟಮ್ ಮಾತ ತಿಕ್ಕಿಜಿ. ಅಂಚಾದ್ ಇನಿ ಉಂಡು. ಸೊ ಅವೆನ್ ಇನಿ ವ್ಲಾಗ್ನ್ ಕಂಟಿನ್ಯೂ ಮಲ್ಪೆ. ಅವು ವ್ಲಾಗ್ ಮಲ್ಪೆ ಪಂದಿತ್ತೆ, ಕಂಟಿನ್ಯೂ ಮಲ್ಪೆ ಪಂದಿತ್ತೆ. ಎಂಕ್ ಕಂಟಿನ್ಯೂ ಮಲ್ಪರೆ ನಾಯಿನೇ ಇಜ್ಜಿ. ದಾಯೆ ಪಂಡ ಅವು ವ್ಲಾಗ್ ಎಂಕ್ ಒಂಜಿ ಕಂಪ್ಲೀಟ್ ಆವೊಡಿತ್ತುಂಡು, ಕೋಡೆ ಪತ್ತೊಂದಿನ ವ್ಲಾಗ್. ಅಂಚಾದ್ ಅವೆನೇ ಮಲ್ತೊಂದಿತ್ತೆ. ಅವು ಮುಗ್ಗಿನಗ ಒಂಜಿ ಗಂಟೆ ಆತುಂಡು. ಬೊಕ್ಕ ವನಸ್ ಮಲ್ತುದು, ನುಪ್ಪು ಮಲ್ತುದು, ಬೊಕ್ಕ ಕೈಪು ಮಲ್ತುದು, ಈತ್ ಮಸ್ತ್ ಪೊರ್ತಾದಿತ್ತುಂಡು. ಅವೆಡ್ ಬೊಕ್ಕ ಮಸ್ತ್ ಪೊರ್ತು ದಾಲ ಇಜ್ಜಿ, ಒಂಜಿ ಗಂಟೆ ಪೋತೆ. ಕರೆಕ್ಟ್ ಒಂಜಿ ಗಂಟೆ ಲಾಗ್ ಆತುಂಡು. ಒಂಜಿ ಅರೆತ್ತುಲ ಎನ್ನ ಕೈಪು ಅಂಚನೆ ನುಪ್ಪು ಪೂರ ದೀದಾತುಂಡು. ಅಂಚನೆ 2 ಗಂಟೆದುಲ ಎನ್ನ ಕೈಪು ಉಂದು ಪೂರ ಮುಗಿದಾತುಂಡು. ಒಂಜಿ ಮುಕ್ಕಾಲ್ದುಲಯಿ ಆತುಂಡು ಪೂರ. ಅಂಚಾದ್ ಸಿಂಪಲ್ ಆದ್ ಮಲ್ತಿನಿ ನುಪ್ಪುಲ ಸಾರ್ಲ. ಬೊಕ್ಕ ಐಡ್ ಬೊಕ್ಕ ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ಪೊಡಂದು ಕಂಟಿನ್ಯೂ ಮಲ್ಪರೆ ಆಯಿನ ಇಜ್ಜಿ. ಅವು ಈನ ವ್ಲಾಗ್ ಪಂದ್ ನೆಕ್ಸ್ಟ್ ಯಾನ್ ಉಂದಾಯಿ ಬೊಕ್ಕ ನೆಕ್ಸ್ಟ್ ವ್ಲಾಗ್ ಪಾಡುವೆ. ಸೊ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಂಡ, ಇನಿತ ಒಂಜಿ ಮಾರ್ನಿಂಗ್ ರೋಟೀನ್ ಎಂಚ ಇಪ್ಪುಂಡು ಪಂದ್ ವ್ಲಾಗ್ ಪಾಡ್ದಿತ್ತೆ. ಸೊ ಇಷ್ಟ ಆದಿತ್ತಂಡ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ ಪಣೊಂದು ಈ ವ್ಲಾಗ್ನ ಈ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Until then, thank you for watching. Bye.
Yeah.